ಸರ್ ಈಗ ಮಂಗಳೂರಲ್ಲೇ ನಡೆದಿರ್ತಕ್ಕಂಥ ಗಲಭೆ ಪ್ರಕರಣವಾಗಿ ಈಗಾಗಲೇ ತಮ್ಮ ಸರ್ಕಾರ ಬಾದಿಲ್ ಪರಿಹಾರ ಕೊಟ್ಟಿತ್ತು ಅದೇ ಪರಿಹಾರ ಹಣದಲ್ಲಿ ಕೂಡ ಅವರ ಸಹೋದರ ಇವತ್ತು ಹತ್ತೆಗೆ ಐದು ಲಕ್ಷ ಕೊಟ್ಟಿದ್ದಾನೆ ಆರೋಪವನ್ನ ಭಾರತ ಪೊಲೀಸರು ಕೂಡ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ ಎಲ್ಲೋ ಒಂದ್ ಕಡೆ ಸರ್ಕಾರ ಕೊಟ್ಟಿರತಕ್ಕಂತ ಹಣ ದುರ್ಬಳಕೆ ಆಗಿದೆಯೋ ಗೊತ್ತಿಲ್ಲ ನಾನು ದಿನೇಶ್ ಕುಂಡೂರ್ ಮತ್ತು ಗೃಹ ಮಂತ್ರಿ ಹೋಮ್ ಮಿನಿಸ್ಟರ್ ಅವ್ರ ಜೊತೆ ಮಾತಾಡಿಲ್ಲ ನಾನು ಜೊತೆ ಅವ್ರಿ ಹೇಳ್ತೀವಿ ಈಗ ಯಾರು ಸಮಾಜಘಾತಕ ಶಕ್ತಿಗಳಿದ್ದಾವೆ ಅವುಗಳನ್ನ ಪಟ್ಟ ಹಾಕ್ಲಿಕ್ಕೆ ಮತ್ತು ಪತ್ತೆ ಹಚ್ಚಲಿಕ್ಕೆ ಒಂದು ವಿಂಗ್ ಬೇಕಾಗ್ತದೆ ಅದಕ್ಕೆ ಒಂದು ಸ್ಪೆಷಲ್ ವಿಂಗ್ ಬೇಕಾಗ್ತದೆ ಅದನ್ನು ಮಾಡಬೇಕು ಅಂತ ಅವ್ರು ಹೇಳಿದ್ರೆ ಸ್ವಲ್ಪ ದಿವಸಕ್ಕೆ ಎರಡು ವರ್ಷ ಸರ್ಕಾರಕ್ಕೆ ಏನಾದರೂ ವಿಶೇಷ ಕಾರ್ಯಕ್ರಮ ಇಟ್ಕೊಂಡಿದ್ರಾ ಸರ್ಕಾರ ಬಳ್ಳಾರಿಗೆ ವಿಜಯನಗರಕ್ಕೆ ವಿಜಯನಗರದಲ್ಲಿ ಎರಡು ವರ್ಷದ್ದು ಕಾರ್ಯಕ್ರಮ ನಾವು ಮಾಡ್ತಾ ಇದೀವಿ ದಯಮಾಡಿ ನೀನು ಬಾ ಒಳ್ಳೆ ಎಕ್ಸ್ಟೆಂಡ್ ಇನ್ವಿಟೇಷನ್ ಕೇಂದ್ರ ನಾಯಕರು ಜಾತಿ ಗಣತಿ ಮಾಡಿ ಮೊದಲು ನಿಮ್ಮ ಮಾಡಿದ್ರು ಜಾತಿ ಗಣ ದಿನ ಟೀಕೆ ಮಾಡ್ತಿದ್ರು ಸಿದ್ದರಾಮಯ್ಯನವರು ಜಾತಿ ಜಾತಿಗಳ ನಡುವೆ ಸಂಘರ್ಷ ಈಗ ಏನ್ ಹೇಳ್ತಾರೆ ಈಗ ಸ್ವಾಗತ ಮಾಡ್ತಾರೆ ಮುಕ್ತ ಮನುಷ್ಯನಿಂದ ಸ್ವಾಗತ ಸಿ ಯಾವ ಇದರಿಂದ ತೀರ್ಥ ಎಲ್ಲಿಂದ ಬರಬೇಕು ಅಲ್ಲಿಂದ ಬಂದಾಗ ಅಂದ್ರೆ ಒಟ್ಟಾರೆಯಾಗಿ ಅವರು ರಾಜಕೀಯವಾಗಿ ಹೇಳ್ತಾ ಇದ್ರು ವಾಸ್ತವಿಕತೆ ಮೇಲೆ ಹೇಳ್ತಾ ಇರ್ಲಿಲ್ಲ ಅನ್ನೋದು ಅರ್ಥ ಆಗುತ್ತೆ ಪಾತ್ರ ಯುದ್ಧ ನೀತಿಯಲ್ಲಿ ಕಾಂಗ್ರೆಸ್ ಎರಡು ನೀತಿ ಅನುಸರಿಸ್ತಾ ಇದೆ ಅಂತ ಹೇಳಿ ಹೇಳಿಗೌಡ ದೇವೇಗೌಡರು ಆರೋಪ ಮಾಡಿದ್ದಾರೆ ಕಾಂಗ್ರೆಸ್ ಈ ಬಗೆಯ ನೀತಿಯನ್ನ ಅನುಸರಿಸ್ತಾ ಇದೆ ಪಾಕಿಸ್ತಾನ ನರೇಂದ್ರ ಮೋದಿ ಅವ್ರ ಬಗ್ಗೆ ಏನ್ ಮಾತಾಡ್ತಾ ಇದ್ರು ಕೇಂದ್ರ ಬಗ್ಗೆ ಏನ್ ಮಾತಾಡ್ತಾ ಇದ್ರು ಈಗ ಏನ್ ಮಾತಾಡ್ತಾ ಇದಾರೆ ಯಾರಿಗಿರೋದು ದೇವೇಗೌಡ್ರಿ ಸರ್ ಈಗ ಮಂಗಳೂರಲ್ಲೇ ನಡೆದಿರ್ತಕ್ಕಂಥ ಗಡಪೆ ಪ್ರಕರಣವಾಗಿ ಈಗಾಗಲೇ ತಮ್ಮ ಸರ್ಕಾರ ಬಾದಿಲತ್ತೆ ಆದಂತ ಸಂದರ್ಭದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದೀವಿ ಪರಿಹಾರ ಹಣದಲ್ಲಿ ಕೂಡ ಅವರ ಸಹೋದರ ಇವತ್ತು ಹತ್ತೆಗೆ ಐದು ಲಕ್ಷ ರೂಪಾಯಿ ಡೀಲ್ ಅನ್ನ ಕೊಟ್ಟಿದ್ದಾನೆ ಆರೋಪವನ್ನು ಕೂಡ ಸುದ್ದಿಗೋಷ್ಠಿಯಲ್ಲಿ ಎಲ್ಲ ಒಂದ್ ಕಡೆ ಸರ್ಕಾರ ಕೊಟ್ಟಿರತಕ್ಕಂತ ಹಣ ದುರ್ಬಳಕೆ ಆಗಿದೆಯ ದಿನೇಶ್ ಗುಂಡೂರಾವ್ ಮತ್ತು ಹೋಮ್ ಮಂತ್ರಿ ಹೋಮ್ ಮಿನಿಸ್ಟರ್ ಅವ್ರ ಜೊತೆ ಮಾತಾಡಿಲ್ಲ ನಾನು ಮಾತಾಡಿದ ಮೇಲೆ ಹೇಳ್ತೀನಿ ಈಗ ಕೂಡ ಆಂಟಿ ಕ್ರಿಮಿನಲ್ ವಿಂಗ್ ಅನ್ನ ಸ್ಥಾಪನೆ ಈಗ ಯಾರು ಸಮಾಜಘಾತಕ ಶಕ್ತಿಗಳಿದಾವೆ ಅವುಗಳನ್ನ ಪಟ್ಟ ಹಾಕ್ಲಿಕ್ಕೆ ಮತ್ತು ಪತ್ತೆ ಹಚ್ಚಲಿಕ್ಕೆ ಒಂದು ವಿಂಗ್ ಬೇಕಾಗ್ತದೆ ಅದಕ್ಕೆ ಒಂದು ಸ್ಪೆಷಲ್ ವಿಂಗ್ ಬೇಕಾಗ್ತದೆ ಅದನ್ನ ಮಾಡಬೇಕು ಅಂತ ಅವ್ರು ಹೇಳಿದ್ದಾರೆ

ಜಾತಿ ಜಾತಿಗಳ ನಡುವೆ ಸಂಘರ್ಷ ಈಗ ಹೇಳ್ತಾರೆ ಈಗ ಸ್ವಾಗತ ಮಾಡ್ತಾರೆ ಮುಕ್ತ ಮನುಷ್ಯನಿಂದ ಸ್ವಾಗತ ಸಿ ಯಾವ ಇದರಿಂದ ತೀರ್ಥ ಎಲ್ಲಿಂದ ಬರಬೇಕು ಅಲ್ಲಿಂದ ಬಂದಾಗ ಮಾತ್ರ ಅವರು ಅಂದ್ರೆ ಒಟ್ಟಾರೆಯಾಗಿ ಅವರು ಹೇಳ್ತಿದ್ದು ಮೊದಲು ರಾಜಕೀಯವಾಗಿ ಹೇಳ್ತಾ ಇದ್ರು ವಾಸ್ತವಿಕತೆ ಮೇಲೆ ಹೇಳ್ತಾ ಇರ್ಲಿಲ್ಲ ಅನ್ನೋದು ಅರ್ಥ ಆಗತ್ತಲ್ವಾ ಆಲ್ವೇನ್ರಿ ಪಾಕ್ತ ನೀತಿಯಲ್ಲಿ ಕಾಂಗ್ರೆಸ್ ಎರಡು ನೀತಿ ಅನುಸರಿಸ್ತಾ ಇದೆ ಅಂತೇಳಿ ದೇವೇಗೌಡ ಆರೋಪೇಗೌಡರು ಆರೋಪ ಆರೋಪ ಮಾಡಿದ್ದಾರೆ ಕಾಂಗ್ರೆಸ್ ಈ ಬಗ್ಗೆ ನೀತಿಯನ್ನ ಅನುಸರಿಸ್ತಾ ಇದೆ ಪಾಕಿಸ್ತಾನವಾಗಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಏನ್ ಮಾತಾಡ್ತಾ ಇದ್ರು ಕೇಂದ್ರ ಸರ್ಕಾರದ ಬಗ್ಗೆ ಏನ್ ಮಾತಾಡ್ತಾ ಇದ್ರು ಈಗ ಏನ್ ಮಾತಾಡ್ತಾ ಇದಾರೆ ಇಬ್ಬರೀ ನೀತಿ ಯಾರಿಗಿರೋದು